ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, Dd Nodi Kushi Padi ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಯಾನಂದ. ಈ ಹಿಂದಿನ ಎರಡು ವಿಡಿಯೋಗಳಲ್ಲಿ ರಾಮಭಕ್ತ ಹನುಮ, ಕೇಸರಿ ನಂದನ ಹನುಮಂತ, ಆಂಜನೇಯ, ನವವ್ಯಾಕರಣ ವಿಶಾರದ ಮಹಾನ್ ಆಂಜನೇಯನ ಬಗ್ಗೆ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡಿದ್ದೀವಿ. ಇನ್ನಷ್ಟು ವಿಷಯನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಇದ್ದೀನಿ. ಬನ್ನಿ, ಮತ್ತ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣವಾ. ನಾವು ರಾಮಾಯಣದಲ್ಲಿ ಸೀತಾ ಮಾತೆಯನ್ನು ರಾವಣ ಹೊತ್ಕೊಂಡು ಹೋದಂಥ ಕಥೆಯನ್ನು ಕೇಳಿದ್ದೀವಿ. ಆದರೆ ಇದೇ ರಾಮಾಯಣದಲ್ಲಿ ರಾಮ ಲಕ್ಷ್ಮಣರನ್ನು ಮಹಿರಾವಣ ಅನ್ನುವಂಥ ಒಬ್ಬ ರಾಕ್ಷಸ ಹೊತ್ತುಕೊಂಡು ಹೋದಂಥ ಕಥೆಯನ್ನು ನಾವು ಕೇಳಿದ್ದೀವ? ಕೇಳಿರ್ಲೂಬೋದು, ಕೇಳ್ದಿರನೂ ಇರ್ಬೋದು. ನನಗೆ ತಿಳಿದಂಥ ಈ ಸಣ್ಣ ಕಥೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಆಸೆಯಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ಈ ವಿಡಿಯೋನ ನೋಡೋಣ, ಈ ಕಥೆಯನ್ನು ಕೇಳೋಣ. ಈ ಮಹಿರಾವಣ ಅನ್ನುವಂಥವನು ಲಂಕಾಪುರದ ರಾವಣನ ದೂರದ ಸಂಬಂಧಿ. ಈ ರಾವಣನಿಗಿಂತ ಹತ್ತು ಪಟ್ಟು ಶಕ್ತಿಯುಳ್ಳವನು, ಹತ್ತು ಪಟ್ಟು ಮಾಯಾಶಕ್ತಿಯನ್ನು ಹೊಂದಂಥವನು. ಇವನನ್ನು ಸೋಲ್ಸೋದಿಕ್ಕಾಗಲಿ ಸಾಯಿಸೋದಿಕ್ಕಾಗಲಿ ಶಕ್ತಿವಂತರು ಜಗತ್ತಿನಲ್ಲಿ ಯಾರೂ ಇರಲಿಲ್ಲ. ಹನುಮಂತರೊಬ್ಬರೇ. ಇದು ಮುಂದೆ ಗೊತ್ತಾಗುತ್ತೆ. ಹನುಮಂತರಾಯರು ತಮ್ಮ ಪ್ರಭುಗಳನ್ನ ಬಿಡಿಸ್ಕೊಂಡು ಬರಬೇಕು, ಇವನ ವಿಚಾರಗಳನ್ನೆಲ್ಲ ತಿಳ್ಕೊಳ್ತಾರೆ. ಇವನ ಆಸ್ಥಾನಕ್ಕೆ ಬಂದು ನೋಡ್ತಾರೆ, ಹತ್ತಾರು ರೂಪಗಳಲ್ಲಿ ಹತ್ತಾರು ವಿದ್ಯೆಗಳನ್ನ ನುಡಿಸ್ತಾ ಪಠಿಸ್ತಾ ಇವನು ಕೂತಿರ್ತಾನೆ. ಹನುಮಂತರಾಯರು ಬುದ್ಧಿವಂತರು, ಚಾತುರ್ಯ ಉಳ್ಳಂಥವರು, ಶಕ್ತಿವಂತರು ಆಗಿರೋದ್ರಿಂದ ಒಂದು ನಿಮಿಷ ಯೋಚನೆ ಮಾಡ್ತಾರೆ, ಇಷ್ಟೊಂದು ಜನ ಮೈರಾವಣರು ಕೂತಿದ್ದಾರೆ, ಇದರಲ್ಲಿ ನಿಜವಾದ ರಾವಣ ಯಾರು, ಹೇಗೆ ಇವನ್ನ ಕಂಡುಹಿಡಿಯೋದು ಅಂತ ಯೋಚಿಸ್ತಾ ಕೂತ್ಕೊಂಡು ತನ್ನ ಪರಿಚಯವನ್ನು ಮಾಡಿಕೊಟ್ಟು ಆಮೇಲೆ ವಿಚಾರ ಮಾಡೋಣ ಅಂತೇಳಿ ತಮ್ಮ ಪರಿಚಯವನ್ನು ಶುರು ಮಾಡ್ತಾರೆ. ತಮ್ಮ ವಿಷಯವನ್ನೆಲ್ಲ ಆ ಮಹಿರಾವಣನ ಬಳಿ ಹೇಳ್ತಾರೆ. ಅವನ ವಿಷಯವನ್ನು ಕೆಲವೊಂದು ಮುಖ್ಯವಾಗಿ ಅವನನ್ನು ಸೋಲ್ಸೋದಕ್ಕೆ ಬೇಕಾದಂಥ ವಿಷಯಗಳನ್ನ ತಿಳ್ಕೊಳೋ ಸಲುವಾಗಿ ಎಲ್ಲ ವಿಚಾರವನ್ನು ಕೇಳ್ತಾರೆ. ಆದರೆ ಇವನು ನಿಜವಾದ ರಾವಣ ಯಾರು ಅಂತ ತಿಳ್ಕೊಳ್ಬೇಕಲ್ಲ ಅಂತೇಳಿ ಹತ್ತಾರು ರೂಪ ಧರಿಸಿರೋರಂತೆಲ್ಲ ನೋಡ್ಕೊಂಡು ಬಂದು ಒಂದು ಸಲ ಮಹಿರಾವಣಂಗೆ ಹೇಳ್ತಾರೆ, ಎಲ್ಲ ನೀನು ಸರಿ, ನೀನು ಬುದ್ಧಿವಂತ, ಚತುರ, ಶಕ್ತಿವಂತ, ಆದರೆ ಒಂದು ತಪ್ಪು ಮಾಡಿಬಿಟ್ಟಿಯಲ್ಲ ಮಹಿರಾವಣ ಅಂದಾಗ ನಿಜವಾದ ರೂಪಧಾರಿಯಾದಂಥ ಮಹಿರಾವಣ ಆಂಜನೇಯರು ಹೊಗಳಿದಂಥದ್ದೆಲ್ಲ ನಂಬಿ ಏನದು ಆ ತಪ್ಪು ಅಂತ ಹೇಳಿ ಬಂದು ಆಂಜನೇಯ ಸ್ವಾಮಿನ ಕೈನ ಹಿಡ್ಕೊತಾರೆ. ಆಗ ಆಂಜನೇಯ ಸ್ವಾಮಿ ಇವನೇ ನಿಜವಾದವನು, ಇವನ್ನೇ ನಾನು ಸದೆ ಬಡಿಬೇಕು ಅಂತೇಳಿ ಆ ಸದೆ ಬಡಿಯೋದಕ್ಕೆ ಶುರು ಮಾಡ್ತಾರೆ. ಈ ಮಾತುಗಳ ಚಕಾಮಕಿ ಮೈರಾವಣನಿಗೆ ಮತ್ತು ಹನುಮಂತರಿಗೆ ಹೊಡೆದಾಟ ಸುಮಾರು ಹೊತ್ತುಗಳ ಕಾಲ ನಡೆಯುತ್ತೆ. ಆದರೆ ಆಂಜನೇಯ ಸ್ವಾಮಿ ಕೈಯಿಂದ ಈ ಮಹಿರಾವಣನ ಬಗ್ಸೋದಕ್ಕಾಗಲಿ ಸೋಲ್ಸೋದಕ್ಕಾಗಲಿ ಯಾವುದೇ ಸಾಧ್ಯ ಆಗಲ್ಲ. ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಂಥ ಸಮಯದಲ್ಲಿ ಅಲ್ಲೇ ಒಂದು ಜೈಲಿನ ಒಳಗಡೆ ಕೂತಿದ್ದಂಥ ಒಂದು ಹೆಣ್ಣು ರಾಕ್ಷಸಿ ಆಂಜನೇಯನಿಗೆ ಕೂಗಿ ಹೇಳ್ತಾಳೆ, ಹನುಮಂತರಾಯ, ಅವನು ಅಸಾಧ್ಯವಾದವನು, ಅವನನ್ನು ನೀನು ಅಷ್ಟು ಸುಲಭವಾಗಿ ಸಾಯಿಸೋದಕ್ಕೆ ಆಗಲ್ಲ. ನಿನ್ನ ಹಿಂದೆ ಕಾಣ್ತಾ ಇರೋ ಐದು ದೀಪಗಳು, ಆ ಐದು ದೀಪವನ್ನು ಒಂದೇ ಸಲ ಆರಿಸಿದ್ರೆ ಅವನ ಜೀವ ಅದರಲ್ಲಿದೆ, ಆಗ ಅವನು ಪ್ರಾಣವನ್ನು ತ್ಯಾಗ ಮಾಡ್ತಾನೆ ಅಂತ ಹೇಳ್ತಾಳೆ. ಆ ಹೆಣ್ಣು ರಾಕ್ಷಸಿ ಬೇರೆ ಯಾರೂ ಆಗಿರಲ್ಲ, ಮಹಿ ರಾವಣನ ತಂಗಿಯಾಗಿರ್ತಾಳೆ. ಲಂಕಾಪುರದ ರಾವಣನ ಆಸ್ಥಾನದಲ್ಲಿ ಹೇಗೆ ದೈವಭಕ್ತ ವಿಭೀಷಣ ಇರ್ತಾನೋ ಅದೇ ರೀತಿ ಈ ಮಹಿರಾವಣನ ಜಾಗದಲ್ಲಿ ಅವರ ತಂಗಿ ದೈವಭಕ್ತೆ ಆಗಿ ಇರ್ತಾಳೆ. ಆ ಜೀವದ ಗುಟ್ಟನ್ನು ಹನುಮಂತರಾಯನಿಗೆ ಹೇಳಿದ ಮೇಲೆ ಈ ಮಹಿರಾವಣನ ತಂಗಿ ದುರ್ದಂಡಿಯ ಸಲಹೆಯ ಮೇರೆಗೆ ಆಂಜನೇಯ ಸ್ವಾಮಿ ಮಹಿರಾವಣನ ಸಾವಿಗಾಗಿ ಐದು ಮುಖಗಳನ್ನು, ಪಂಚಮುಖಗಳನ್ನು ಆವಾಹನೆ ಮಾಡ್ಕೊತಾರೆ. ಆ ಪಂಚಮುಖದ ಶಕ್ತಿಗಳು ಒಂದು ಗರುಡ, ಒಂದು ನರಸಿಂಹ, ಒಂದು ಹಯವದನ, ಒಂದು ವರಾಹಸ್ವಾಮಿ ಹಾಗೂ ನಿಜಸ್ವರೂಪ ವಾನರ. ಈ ಪಂಚಮುಖದ ಆಂಜನೇಯನ ಸೃಷ್ಟಿ ಹೇಗಾಯಿತು ಅಂದರೆ ಮಹಿರಾವಣನ ಸಾವಿಗಾಗಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ. ಇದರ ಬಗ್ಗೆ ನಿಮಗೆ ಇನ್ನೂ ಏನಾದರೂ ಗೊತ್ತಿದ್ದರೆ, ನಾನು ಹೇಳಿರುವಂಥದ್ದು ಸರಿಯಾ ತಪ್ಪಾ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ದಿನ ಶುಭವಾಗಲಿ. ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆಗೆ ಒಳ್ಳೆಯ ಕಥೆಯನ್ನು, ಒಳ್ಳೆಯ ಜಾಗವನ್ನು ತೋರಿಸೋದಕ್ಕೆ ನಿಮ್ಮ ಹತ್ರ ಬರ್ತೀನಿ. ನಿಮ್ಮ ದಿನ ಶುಭವಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.